ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಭರತಣ್ಣ ಅವರು ತಮ್ಮ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಎಲ್ಲರೂ ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ. ಭಗವಂತ ಆಯಸ್ಸು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾನು ತುಂಬ ಆಶ್ರಮಕ್ಕೆ ಹೋಗಿದ್ದೀನಿ. ಇಲ್ಲಿ ನಾನು ಬಂದು ಇಲ್ಲಿ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ತುಂಬ ಇಷ್ಟಪಟ್ಟು ಬಂದಿದ್ದೀನಿ. ಮತ್ತೆ ಇಲ್ಲಿ ನಮ್ಮ ಜನಸ್ನೇಹಿ ಆ- ಆಶ್ರಮದಲ್ಲಿ ಒಂದು ನೂರೈವತ್ತು ಜನ ಇದ್ದಾರೆ. ನೀವು ನಾ ಒಂದು ಹೇಳಿದ್ರ ಐದು ಸಾವಿರ ಜನಕ್ಕೆ ಮಾಡಬೇಕು ಅಂತ ಅಂದ್ಬಿಟ್ಟು, ಅದು ತಮಾಷೆ ವಿಷಯ ಅಲ್ಲ. ದೇವರ ಆಶೀರ್ವಾದ ಇರೋದಕ್ಕೆ ನೀವು ಈ ತರ ಎಲ್ಲ ದೊಡ್ಡ ಸಾಧನೆ ಮಾಡೋಕ್ಕಾಗಿರೋದು. ನಿಮ್ಗೆ ದೇವರು ದೇವರ ಒಂದು ಅನುಗ್ರಹ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ದೇವರು ನಿಮ್ಗೆ ನೀವೇನ್ ಅನ್ಕೊಂಡಿದ್ದೀರಾ ಸಾಧನೆ ಮಾಡ್ಬೇಕು ಅಂತ, ಐದ್ ಸಾವಿರ ಜನ ಮಾಡೋದು ಅಂದ್ರೆ ಸಮ- ತಮಾಷೆ ವಿಷಯ ಅಲ್ಲ. ಶಿವಕುಮಾರ್ ಸ್ವಾಮೀಜಿಗಳು ಅವತ್ತಿನ ಕಾಲದಲ್ಲೇ ಭಿಕ್ಷೆ ಬೇಡಕ್ ಬರ್ತಿದ್ರಂತೆ. ಭಿಕ್ಷೆ ಬೇಡಿ ಅವರು ಎಷ್ಟು ಊರಿಗೆ ಹೋಗಿ ಭಿಕ್ಷೆ ಬೇಡಿ ಆ ತರ ಒಂದು ಸಂಸ್ಥೆ ಕಟ್ಟಿದ್ದಾರೆ ಅಂದ್ರೆ, ಇವತ್ತು ಆ ಸಂಸ್ಥೆ ಹೆಂಗ್ ಬೆಳೆದಿದೆ ಅಂದ್ರೆ ಆಲ್ ಓವರ್ ಇಂಡಿಯಾ ಅದನ್ನ ತಿರುಗಿ ನೋಡ್ತಾ ಇದ್ದಾರೆ. ನನ್ಗೇನ್ ಆಸೆ ಅಂತಂದ್ರೆ, ನಮ್ಮ ಜನಸ್ನೇಹಿ ಆಶ್ರಮನು ಅದೇ ತರ ಆಲ್ ಓವರ್ ಇಂಡಿಯಾ ನಮ್ಮ ಆಶ್ರಮ ತಿರುಗಿ ನೋಡೋ ತರ ದೇವರು ಅವ್ರಿಗೆ ಆಶೀರ್ವಾದ ಮಾಡ್ಬೇಕು. ಆ ಶಕ್ತಿ ದೇವರು ಆ ಭಗವಂತನಲ್ಲಿ ಆ ಶಕ್ತಿ ಕೊಟ್ಟಿದ್ದಾನೆ ಆಲ್ರೆಡಿ. ನಮ್ಗೆ ಆಲ್ರೆಡಿ ಆ ಇಡೀ ಕರ್ನಾಟಕ ಗೊತ್ತಾಗಿದೆ ನಮ್ಮ ಜನಸ್ನೇಹಿ ಎಷ್ಟು ಬೆಳೆದಿದೆ ಅಂತ ಅಂದ್ಬಿಟ್ಟು. ಆಲ್ ಓವರ್ ಇಂಡಿಯಾ ಬೆಳಿಬೇಕು ಅಂತ ಅಂದ್ಬಿಟ್ಟು ನನ್ನ ಆಸೆ. ಆ ದೇವರು ಆ ಶಕ್ತಿ ಕೊಡ್ಲಿ ಅನ್ನೋದೇ ನನ್ನ ಒಂದು ಆಸೆ ಅಷ್ಟೇ.
Thank you, thank you, thank you.
ಈ ದಿನ ನಾವು ಆನೇಕಲ್ ತಾಲೂಕಿಂದ ಆತ್ಮೀಯ ಸ್ನೇಹಿತರಾದಂಥ ಭರತ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಅವರು ತುಂಬಾ ಬೇಕಾದಂಥ ವ್ಯಕ್ತಿ ನಮಗೆ. ಅವರು ಬಾಮೈದ ನನಗೆ ತುಂಬಾ ಆತ್ಮೀಯರು, ಮನು ಅಂತೇಳಿ ಅವರು ಪರವಾಗಿ ಬಂದಿದ್ದೀವಿ. ಆಮೇಲೆ ನಾನು ಈ ಸಮಾಜದಲ್ಲಿ ನಾನೊಬ್ಬ ಜನಪ್ರತಿನಿಧಿ. ಈ ಸಮಾಜದಲ್ಲಿ ನೂರಾರು ಕಡೆ ಓಡಾಡ್ತೀನಿ, ನೂರಾರು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತೀನಿ ನಾನು. ಆಮೇಲೆ ಈ ಜನಶ್ರೀ ಯೋಗೇಶ್ ಅವ್ರದ್ದು ಬರೀ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ, ಆತನ ಫೇಸ್ನ ಈಗ ನೇರವಾಗಿ ನೋಡಿದ್ದೀನಿ. ಆ ನಾಡದೇವತೆ ಚಾಮುಂಡೇಶ್ವರಿ, ಭುವನೇಶ್ವರಿ ಆರೋಗ್ಯ, ಭಾಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಇಂಥ ವ್ಯಕ್ತಿಗಳಿಗೆ ಇನ್ನೂ ಹೆಚ್ಚಾಗಿ ಇಂಥ ನೂರಾರು ಜನ ಬಡವರಿಗೆ ಅನ್ನದಾನ ಮಾಡಲಿ, ಅವ್ರಿಗೆ ಆಶ್ರಮಕ್ಕೆ ಜಾಗ ಕೊಡ್ಲಿ ಅಂತೇಳಿ ಆ ಭಗವಂತನ ಹತ್ರ ನಾನು ಕೂಡ ಬೇಡ್ತೀನಿ. ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಬಂಧುಗಳೇ, ಈ ಸಮಾಜದಲ್ಲಿ ಸಾವಿರಾರು ಕೋಟಿ ದುಡ್ಡಿರೋರು ನಾನು ನೋಡಿದ್ದೀನಿ, ಸಾವಿರಾರು ಕೋಟಿ ದುಡ್ಡಿರೋರ ಹತ್ರ ನಾನು ಬಿಸ್ನೆಸ್ ಮಾಡಿದ್ದೀನಿ. ಆದ್ರೆ ಯಾರಲ್ಲಿ ಇಂಥ ಮನೋಭಾವನೆ ಬರೋದಿಲ್ಲ. ಐನೂರ ಸಾವಿರ ದುಡ್ಡು ಕೊಡ್ತಾರೆ, ಸರಿ ಆಯ್ತು ನಡಪ್ಪ ಸಿಗ್ತೀನಿ ಬರ್ತೀನಿ ಅಂತಾರೆ. ಆದ್ರೆ ಇಂಥ ಹೃದಯವಂತ ಇದ್ದಾನಲ್ಲ, ಈ ಹೃದಯವಂತನಿಗೆ ಆ ತಾಯಿ ನಮ್ಮಮ್ಮ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರ್ಲಿ ಅಂತ ನಾನು ಬೇಡ್ತಾ ಇದ್ದೀನಿ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ದೊಂದು ಚಿಕ್ಕ ಸಂಸ್ಥೆ ನನಸು ಗ್ರೂಪ್ಸ್ ಅಂತ. ನಮ್ಮ ಕೈಲಾಗದ್ದು ನಾವು ಅದು ನಿಮ್ಮ ಏನ್ ಅನ್ಕೊಂಡಿದ್ದೀರಾ, ನಿಮ್ಮ ಐದ್ ಸಾವಿರ ಜನ ಮಾಡ್ಬೇಕು ಅಂತ, ನಮ್ಮ ಕೈಲಾದ ಸಹಾಯ ಮಾಡೇ ಮಾಡ್ತೀವಿ. ನಾವು ಖಂಡಿತ ಬಂದು ಒಂದ್ಸತಿ ಇದ್ ಮಾಡ್ತೀವಿ ಅಣ್ಣ. ಅಷ್ಟು ಮಾತ್ರ ಹೇಳಕ್ ಇಷ್ಟಪಡ್ತೀನಿ.
Thank you. ಇದೇ ಸೋಮವಾರ ಎಲ್ರಿಗೂ ನೋಡಿ, ಇನ್ನೂ ನಾನು ಯಾರಿಗೂ ಅನೌನ್ಸ್ ಮಾಡಿಲ್ಲ. ಇವತ್ತು ಶನಿವಾರ ಆಗಿರೋದ್ರಿಂದ ಒಳ್ಳೆ ಜಾಗ, ಒಳ್ಳೆ ಸಮಯ, ನಿಮ್ಮ ಹುಟ್ಟುಹಬ್ಬದ ದಿನ ಒಂದು ಅನೌನ್ಸ್ ಮಾಡುವಂತ ಭಾಗ್ಯ ನಮ್ಗೆ. ಆ, ಇದೇ ಸೋಮವಾರ ಹೊಸ ಜಾಗದಲ್ಲಿ ಭೂಮಿ ಪೂಜೆ ನಡೀತಾ ಇದೆ. ಸೊ ನಾವೇನ್ ಅನ್ಕೊಂಡಿದೀವಿ, ಐದ್ ಸಾವಿರ ಜನ ನಿರ್ಗತಿಕರಾಗಿರ್ಬೋದು, ಅಸಹಾಯಕರಾಗಿರ್ಬೋದು, ಈ ಸಮಾಜದಲ್ಲಿ ಎಜುಕೇಶನ್ ಸಂಬಂಧಪಟ್ಟಂಗೆ ಒಂದಷ್ಟು ಜನ ವಿದ್ಯೆ ಸಿಗದೆ ಕೂಲಿ ಕೆಲಸ ಮಾಡ್ತಿದ್ದಾರೆ. ಆ, ಸಾಕಷ್ಟು ಬಡ ಮಕ್ಕಳು ಹೋಟೆಲ್ಗಳಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಂತ ವಿದ್ಯಾರ್ಥಿಗಳಿಗೂ ಉಪಯೋಗ ಆಗ್ಲಿ ಅಂತೇಳಿ ಅವ್ರಿಗೆ ಉಚಿತ ಶಿಕ್ಷಣ, ಒಂದರಿಂದ ಹತ್ತನೇ ತರಗತಿವರೆಗೂ ಊಟ, ತಿಂಡಿ, ಬಟ್ಟೆ ಎಲ್ಲವನ್ನ ಉಚಿತವಾಗಿ ನಾವು ಮಾಡ್ಬೇಕಂತ ಒಂದು ಯೋಜನೆಯನ್ನ ಶುರು ಮಾಡಿದೀವಿ. ಇದೇ ಸೋಮವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಭೂಮಿ ಪೂಜೆ ಕೂಡ ಆಗ್ತಾ ಇದೆ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು. ಹಾಗೆ ಮುಖ್ಯವಾಗಿ ನನಗೆ ಆ, ದೇವ್ರನ್ನ ಎಷ್ಟು ನಂಬ್ತೀನೋ ಇಲ್ಲಿರೋ ಎಲ್ಲಾ ದೇವ್ರ ಮಕ್ಕಳನ್ನು ಅಷ್ಟೇ ನಂಬ್ತೀನಿ, ಅಷ್ಟೇ ಗೌರವಿಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಒಳ್ಳೇದಾಗ್ಲಿ ಅಂತ ನೀವೆಲ್ಲರೂ ಒಂದು ಆಶೀರ್ವಾದ ಮಾಡ್ಬಿಟ್ರೆ ಆ ಕೆಲಸ ಆದಷ್ಟು ಬೇಗ ಸಕ್ಸಸ್ ಆಗುತ್ತೆ. ಎಲ್ಲರೂ ಕೂಡ ಕೈನ ಮುಂದೆ ಚಾಚಿ ಆ ಒಂದು ಕಾರ್ಯಕ್ಕೆ ಒಳ್ಳೇದಾಗ್ಲಿ. Thank you sir.
Bharat ಅವರ ಹುಟ್ಟುಹಬ್ಬದ ಅಂಗವಾಗಿ ನಾಳೆ ಸೋಮವಾರ ಗುದ್ಲಿ ಪೂಜೆಗೆ ಮೊದಲನೇ ಕಾಣಿಕೆ ಮೊದಲನೇ ಕಾಣಿಕೆ ನಮ್ದೇ ಹತ್ತು ಸಾವಿರ ರೂಪಾಯಿ ಇದೆ. ಹತ್ತು ಸಾವಿರ ರೂಪಾಯಿ ಯೋಗೇಶ್ ಸರ್ ಅವ್ರಿಗೆ ನಾನೇ ಕೊಡ್ತಾ ಇದ್ದೀನಿ, ಭರತ್ ಅವರ ಹುಟ್ಟುಹಬ್ಬದ ಅಂಗವಾಗಿ.
ಇನ್ನೊಂದು ವಿಷಯ ಗೊತ್ತಿರ್ಲಿ, ಈ ಜಾಗ ಭೂಮಿ ಪೂಜೆ ಮಾಡ್ತಿರೋ ವಿಚಾರ ಇನ್ನೂ ನಾನು ಯಾರಿಗೂ ಹೇಳಿಲ್ಲ. ಆಮೇಲೆ ಎಲ್ಲೂ ಕೂಡ ಹೋಗಿಲ್ಲ. ಇನ್ನು ನಾನು ಈ ಒಂದು ವಿಚಾರವನ್ನು ಹೇಳ್ಕೊಂಡು ಎಲ್ಲೂ ಕೂಡ ನಾನು ಹೋಗಿಲ್ಲ. ನಾನು ಇಲ್ಲೇ ಅನೌನ್ಸ್ ಮಾಡಿದ್ದು ಮೊದಲನೇ ಕಾಣಿಕೆ ಅಂತ ಇವರೇ ನನಗೀಗ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಕೊಡ್ತಾ ಇರೋದು. ದೇವ್ರು ನಿಮ್ಗೆ ಆಯುಷ್, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಕರುಣಿಸ್ಲಿ. ಸೊ ಒಳ್ಳೇದಾಗ್ಲಿ ಸರ್. ಈ ಒಂದು ಕಾರ್ಯಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ ದುಡ್ಡು ಕೊಡಿ ಅಂತ ನಾನು ಯಾರ ಹತ್ರನೂ ಕೇಳ್ಕೊಳ್ಳೋದು.
ಜಲ್ಲಿ, ಮಳ್ಳು, ಇಟ್ಟಿಗೆ, ಆಮೇಲೆ ಕಬ್ಬಿಣ, ಈ ತರದ ವಸ್ತುಗಳನ್ನ ತುಂಬಾ ಬೇಕಾಗತ್ತೆ ಇವಾಗ. ಯಾಕಂದ್ರೆ ತಮಾಷೆ ವಿಷಯನೇ ಅಲ್ಲ, ಒಂದು ಸಣ್ಣ ಮನೆ ಕಟ್ಟಕ್ಕೆ ತುಂಬಾ ಕಷ್ಟ ಇದೆ. ಅಂತದ್ರಲ್ಲಿ ಬರೋಬ್ಬರಿ ಐದು ಸಾವಿರ ಜನ ಮಲ್ಗೋ ತರ ವ್ಯವಸ್ಥೆಗಳನ್ನ ಮಾಡ್ಬೇಕು ಅಂದ್ರೆ ಹಂತಂತವಾಗಿ ಹೋಗ್ಬೇಕಾಗತ್ತೆ. ಈಗ ಮೊದಲನೇ ಬಿಲ್ಡಿಂಗ್ ಅನ್ನ ನಾವು ಶುರು ಮಾಡಿದೀವಿ. ಜಲ್ಲಿ, ಮಳ್ಳು, ಇಟ್ಟಿಗೆ, ಸಿಮೆಂಟು, ನಿಮ್ ಕೈಲಿ ಏನಾಗುತ್ತ ಅದು ಒಂದೊಂದ್ ಮೂಟೆ ಸಿಮೆಂಟ್ ಕೊಟ್ರು ಸಂತೋಷನೇ, ಒಂದ್ ಇಟ್ಟಿಗೆ ಕೊಟ್ರು ಸಂತೋಷನೇ. ಎಲ್ರ ಕೈಲೂ ಆದಷ್ಟು ಸಪೋರ್ಟ್ ಮಾಡಿ. ಇದು ಮೊದಲನೇ ಕಾಣಿಕೆ ಸರ್, ಇದನ್ನ ನಾವು ಮರೆಯಂಗಿಲ್ಲ ಇವಾಗ. Thank you so much sir, thank you, thank you.
Sir, ನಂದು ಏನೂ ಇಲ್ಲ, ಎಲ್ಲ ಭಗವಂತನ ಆಶೀರ್ವಾದ. ಆಮೇಲೆ ಇಲ್ಲಿರ್ತಕ್ಕಂಥ ಜನ ನೋಡಿದ್ರೆ ಸತ್ಯವಾಗ್ಲೂ ನಾವು ಲಲ್ಲಿನ ಬಟ್ಟೆಗಳು ಹಾಕೊಂಡು ಎ ಸಿ ಕಾರಲ್ಲಿ ಓಡಾಡ್ಬೋದು. ಇಲ್ಲಿರ್ತಕ್ಕಂಥ ಜನ ನಮ್ಮ ಕೈನಲ್ಲಿ ಸತ್ಯವಾಗ್ಲೂ ನಮ್ಮ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ರೀ, ಒಂದು ದಿನ ಒಪ್ಪತ್ ನಾವು ಅವ್ರಿಗೆ ಊಟ ಹಾಕಕ್ಕಾಗಲ್ರಿ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಏನೋ ಒಂದು ಬರ್ಬೋದು ಆಯ್ ಬಾಯ್ ಅಂತೇಳಿ ಸುಮ್ಮನೆ ವಿಶ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಅದನ್ನ ಜನನ ಅವ್ರನ್ನ ಮೇಂಟೈನ್ ಮಾಡಿ ಅವ್ರಿಗ ಮೂರು ಹೊತ್ತು ಊಟ ಹಾಕಿ ಅವ್ರಿಗ ಆಶ್ರಮ ಕೊಡ್ತಾರಲ್ಲ ಅವರು, ಅದಕ್ಕೆ ನಾವು ಬೆಲೆನೇ ಕಟ್ಟಕ್ಕಾಗಲ್ರಿ.
Happy birthday to you ಭರತಣ್ಣ, happy birthday to you. ಒಳ್ಳೇದಾಗ್ಲಿ ಸರ್. ಜೋರಾಗಿ ಒಂದ್ಸತಿ ಕ್ಲಾಪ್ಸ್ ಮಾಡಿ.
ಸರ್ ನಮಸ್ತೆ. ನಾವಿವತ್ತು ನಮ್ಮ ಸ್ನೇಹಿತರಾದಂಥ ಭರತ್, ನೆಲಮಂಗಲ ಭರತ್ ಅವರ ಹುಟ್ಟುಹಬ್ಬ ಅಂಗವಾಗಿ ಜನಶ್ರೀ ಯೋಗೇಶ್ ಅವರ ಅನಾಥಾಶ್ರಮಕ್ಕೆ ಬಂದಿದ್ವಿ. ಇಲ್ಲಿ ಸುಮಾರು ಜನ, ನೂರಾರು ಜನ ಬಡವರಿದ್ದಾರೆ, ನೂರಾರು ಜನ ಪೇಷಂಟ್ಸ್ ಇದ್ದಾರೆ. ಇವ್ರಿಗೆಲ್ರಿಗೂ ಒಂದು ಕಡೆ ನಾನು ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಒಂದು ಕಡೆ ಹಾಸ್ಪಿಟಲ್ ಟೈಪ್ ಒಂದು ಕಡೆ ಇದೆ, ಇನ್ನೊಂದು ಕಡೆ ಸ್ವಲ್ಪ ಎಲ್ರಿಗೂ ಊಟ ವ್ಯವಸ್ಥೆ, ಮಲಗ ಜಾಗ ಈ ಥರ ಇದೆ. ಭರತ್ ಅವರು ಇಲ್ಲಿ ಹುಟ್ಟುಹಬ್ಬ ಮಾಡ್ಕೊಂಡಿದ್ಕ ಮೊದಲನೇದಾಗಿ ಅವ್ರಿಗೆ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತೇಳಿ ಹೇಳ್ತಾ, ಆ ಭಗವಂತ ನಾಡದೇವತೆ ಚಾಮುಂಡೇಶ್ವರಿ ಅಮ್ಮ, ಭುವನೇಶ್ವರಿ ತಾಯಿ ಆರೋಗ್ಯ ಭಾಗ್ಯ ಆಯುಷ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಆಮೇಲೆ ಇನ್ನೊಂದು ವಿಶೇಷವಾಗಿ ಏನಪ್ಪ ಹೇಳ್ತೀನಿ ಅಂದ್ರೆ, ನಾನು ಈ ಒಂದು ಜಾಗದಲ್ಲಿ ಯೋಗೇಶ್ ಅವರು ಅವ್ರಿಗೆ hats off, God bless you ಅಂತ ಹೇಳ್ತಾ ಇದ್ದೀನಿ ನಾನು. ಈ ಇಷ್ಟೊಂದು ಸಣ್ಣ ಜಾಗದಲ್ಲಿ ಇಷ್ಟು ಜನ, ನೂರಾರು ಜನಕ್ಕೆ ಒಂದು ಒಪ್ಪತ್ತು ನಮ್ಮ ಕೈನಲ್ಲಿ ಕಡಿಮೆ ಅಂದ್ರೆ ಒಂದು ನಾಲ್ಕೈದು ಜನಕ್ಕೆ ಅನ್ನ ಹಾಕೋದೇ ಕಷ್ಟ. ಭಗವಂತ ನಮ್ಗೆ ಇಷ್ಟೇ ಕೊಟ್ಟಿರ್ಲಿ, ಏನೇ ಮಾಡಿರ್ಲಿ, ನಮ್ಮದಾಗ ಒಳ್ಳೆ ಲಲ್ಲಿನ ಬಟ್ಟೆಗಳ ಐರನ್ ಮಾಡ್ಕೊಂಡು ಎ ಸಿ ಕಾರಲ್ಲಿ ಓಡಾಡ್ಕೊಂಡು ಆರಾಮಾಗಿ ಇದು ಮಾಡ್ಕೊಂಡು ಜೀವನ ಸಾಧಿಸೋದು ಒಂಥರ ಆದ್ರೆ, ಈ ಜನನ ಬಂದು ನೋಡ್ತೀವಿ, ನೋಡಿದ್ವಲ್ಲ ಇಲ್ಲಿ ನಾವು ಅವ್ರ ಕಷ್ಟ ಸುಖ, ಅವರು ಒಬ್ಬೊಬ್ರು ಒಂಥರ ಆಡ್ತಾರೆ ಇಲ್ಲಿ. ಅಂಥವ್ರನ್ನೆಲ್ಲ ಜೊತೆಯಲ್ಲಿ ಇಟ್ಕೊಂಡು ಅವ್ರಿಗೆಲ್ಲ ಊಟ ಕೊಟ್ಟು, ಅವ್ರಿಗೆ ಮಲಗಕ್ ಜಾಗ ಕೊಟ್ಟು, ಅವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ಅವ್ರ ಕುಟುಂಬದ ಥರ ಅವ್ರು ಇದು ಮಾಡ್ತಾ ಇದಾರಲ್ಲ, ಅವ್ರಿಗೆ ಭಗವಂತ ಹ್ಯಾಟ್ಸ್ ಆಫ್. ಮೊದಲನೇದಾಗಿ ಯೋಗೇಶ್ ಅನ್ನೋ ನೂರು ವರ್ಷ ಚೆನ್ನಾಗಿರ್ಲಿ ಅಂತ ನಾನು ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಒಂದು ಇದರಲ್ಲಿ ವಿಶೇಷವಾಗಿ ಇಂಥ ಜಾಗದಲ್ಲಿ ನಾವೆಲ್ಲೋ ಹೋಗಿ ಬರ್ತಡೇ ಮಾಡ್ಕೊಂಡು ಆರಾಮ್ ಆಡಂಬರ ಮಾಡೋದಕ್ಕಿಂತ ಮುಖ್ಯವಾಗಿ ಇಂಥ ಜಾಗಗಳಲ್ಲಿ ಬಂದು ಇವ್ರನ್ನೆಲ್ಲ ಕಣ್ಣು ತುಂಬ ನೋಡಿ ಅವ್ರ ಕಷ್ಟ ಸುಖ ನೋವು ನಲುವಲ್ಲಿ ನಾವು ಸ್ಪಂದಿಸಿ, ಇವತ್ತು ಸಹ ನಾನು ಇಲ್ಲೇ ಊಟ ಮಾಡಿದೆ.
ಆಮೇಲೆ ನಮ್ಗೆ ಊಟದ ಅನ್ನಭಾಗ್ಯ ನಮ್ಗೆ ಸಿಕ್ಕೈತೆ, ಅನ್ನಭಾಗ್ಯ.
ನಮ್ಮ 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 ಸ್ನೇಹಿತರು ಹುಟ್ಟುಹಬ್ಬ ಅಂಗವಾಗಿ ನಾನು ಇಲ್ಲಿ ಭಾಳ ಚೆನ್ನಾಗಿತ್ತು ಊಟ, ಒಳ್ಳೆ ತರಕಾರಿ ಸಾಂಬಾರು, ಮುದ್ದೆ, ವೈಟ್ ರೈಸು, ರಸಮ್ಮು ಭಾಳ ಚೆನ್ನಾಗಿತ್ತು. ಸೇಮ್ ನಾವು ನಮ್ಮ ಮನೆಗಳಲ್ಲಿ ಏನು ಊಟ ಆಯಿತೋ ಸೇಮ್ ಊಟ ಆಯಿತೋ, ಅದರಲ್ಲಿ ಎರಡರಲ್ಲೂ ಒಂದು ಮಾತಿಲ್ಲ. ಇಂಥ ಕೆಲಸಗಳು ಮಾಡಕ್ಕೆ ನಿಂತಿದ್ದಾರೆ ಯೋಗೇಶ್ ಅವರು. ಅವ್ರಿಗೆ ಆ, ಭಗವಂತ ಇನ್ನೂ ಒಂದ್ಸತಿ ಹೇಳ್ತಾ ಇದ್ದೀನಿ, ಅವ್ರನ್ನ ಚೆನ್ನಾಗಿಡ್ಲಿ ಅಂತೇಳಿ ಭಾವಿಸ್ತಾ ಇದ್ದೀನಿ. ಏನೋ ನಾವಿಲ್ಲಿ ಬಂದಿದ್ವಿ, ನಮ್ಮ ಹುಡುಗಂದು ಹುಡ್ದಬ್ಬ ಆಯಿತು, ನಮ್ಮ ಕೈಲಾದ ಮಾತ್ರ ನಾವು ಸಹಾಯ ಮಾಡಿದ್ವಿ. ಏನೋ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಏನೋ ಸೋಮವಾರ ಏನೋ ಗುದ್ಲಿ ಪೂಜೆ ಏನೋ ಇಟ್ಕೊಂಡಿದ್ದಾರಂತ, ಏನೋ ಅವ್ರಿಗೆ ಒಳ್ಳೇದಾಗ್ಲಿ ಇನ್ನೂ ಹೆಚ್ಚಾಗಿ ನಮ್ಮ ಕೈಲಾದ ಮಾತ್ರ ನಾವು ಐದು ಸಾವಿರ ಜನಕ್ಕ ಹಾ ಐದು ಸಾವಿರ ಜನಕ್ಕೇನ ಆಶ್ರಮ ಮಾಡ್ತಾ ಇದ್ದಾರಂತೆ.
ಐದು ಸಾವಿರ ಜನಕ್ಕೆ ಅವ್ರಿಗೆ ದೇವರು ಜನಕ್ಕೆ ಆಶ್ರಮ ಮಾಡ್ತಾ ಇದ್ದಾರೆ. ಅದು ನಮ್ಮ ಇಡೀ ಆ ಭಗವಂತ ಅವ್ರು ಕೊಡ್ಲಿ.
ಆ ಶಕ್ತಿ ಆ ಭಗವಂತನು ಅವ್ರು ಕೊಡ್ಲಿ ಅಂತ ಹೇಳ್ತಾ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ತಿರುಪತಿ ಎಂಟನಾಂಗ ಸ್ವಾಮಿ ಎಲ್ರೂ ಆತ್ನಿಗೆ ಈ ಶಕ್ತಿ ಕೊಡ್ಲಿ, ಚಾಮುಂಡೇಶ್ವರ ಅಮ್ಮನು ಎಲ್ರೂ ಈ ಶಕ್ತಿ ಕೊಡ್ಲಿ ಅಂತ ಹೇಳಿ ಹೇಳ್ತಾ ನಾನು ಅವ್ರಿಗೆ ಶಿವಕುಮಾರ್ ಸ್ವಾಮೀಜಿಗಳು ಹೆಂಗಿದಾರೋ ಆ ರೇಂಜ್ ಇವರು ಹೋಗ್ಲಿ ಅಂತ ಹೇಳಿ ಹೇಳ್ತಾ.
ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು ಬೆಳ್ದಂಗೆ ಅವರ ಮನೆಯಲ್ಲಿ ಹಚ್ಚಿದ್ದು ಒಲೆ ಯಾವತ್ತೂ ಆರಿಲ್ಲ.
ಹ್ಮ್
ನಮ್ಮ ಶಿವಕುಮಾರ್, ನಮ್ಮ Janasnehi Yogesh ಅವರ ಆಶ್ರಮದಲ್ಲೂ ಅಷ್ಟೇ ಒಲೆ ಯಾವತ್ತೂ ಆರ್ದಂಗೆ ಆ ದೇವರು ಆ ಶಕ್ತಿ ಕೊಡ್ಲಿ ಅಂತ ನಾವು ನಮ್ಮ ಇದರಿಂದ ಕೇಳ್ಕೊಂತೀವಿ. ಅಷ್ಟು ಮಾತ್ರ ನಮ್ಮ ಕೈಲಿ ಸಾಧ್ಯ.
ಅಷ್ಟೇ ಅಷ್ಟೇ ಖಂಡಿತವಾಗ್ಲೂ ಆ ಯೋಗೇಶ್ ಅವರು ನೂರು ವರ್ಷ ಚೆನ್ನಾಗಿರ್ಲಿ.
ಯೋಗೇಶ್ ಅವರಿಗೆ ಆ ಶಕ್ತಿ ದೇವ್ರು ಕೊಡ್ಲಿ.
ಇದೇ ರೀತಿ ಇದೇ ರೀತಿ ಯಾರೇ ಬಡಪಾಯಿಗಳು ಯಾರೇ ಬಂದ್ರು ಅವ್ರಿಗೆ ಹೊಟ್ಟೆ ತುಂಬಾ ಊಟ ಕೊಡ್ಲಿ ಅಂತ ಹೇಳಿ ನಾನು ಭಾವಿಸ್ತೀನಿ ಬಂಧುಗಳೇ, ಸ್ನೇಹಿತರೆ.
ಆಮೇಲೆ ಯೋಗೇಶ್ ಅವರು ಸಾರ್ದು ನಾವು ಇಲ್ಲಿ ಬರ್ತಿರೋ ಅಂತ ನಮಗೆ ಕನಸಲ್ಲೂ ನನ್ಸಲ್ಲೂ ಇರಲಿಲ್ಲ. ಆಮೇಲೆ ನಮ್ಮ ಅಂಬರೀಷ್ ಅವರು, ಬಾಸು ಅವರು, ಅವ್ರಿಗೆ ಸ್ನೇಹಿತರ ಆತ್ಮೀಯರು, ಅವರು ಬರೋದ್ರಿಂದ ಅಂಬರೀಷ್ ಅವರು ಸಾರ್ ನಮ್ಮನ್ನು ಕರ್ಕೊಂಬಂದಿದ್ದಾರೆ. ಅವ್ರು ಕರ್ಕೊಂಬಂದ್ರಿಂದ ನಮಗೆ ಇಲ್ಲಿ ಯೋಗೇಶ್ ಸಾರಿಂದ, ಆಮೇಲೆ ಇಲ್ಲಿ ಬಡವರು, ನಾವು ಬಡವರೇ, ಅವರು ಬಡವರು, ನಾವು ಬಡವರೇ, ಅವ್ರ ಜೊತೆ ನಾವು ಊಟ ಮಾಡಿರೋದಕ್ಕೆ ನನಗೆ ತುಂಬ ತೃಪ್ತಿ ಆಗ್ತಾ ಇದೆ. ನನಗೆ ಯೋಗೇಶ್ ಸರ್ಗೆ ಒಂದು ಎರಡು ಸಾವಿರ ಹೇಳ್ತಾ ಇದ್ದೀನಿ ಇಷ್ಟೇ.